ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೇವಿ ಕುತಂತ್ರ ಬಟ ಬೈಲಾಗ್ತದ. ಜೀವ ಕೈಗೆ ರೆಡ್ ಹ್ಯಾಂಡ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾಯಿತು ದೇವಿ. ಹಾಗಿದ್ರೆ ಮನೆಗೆ ಬಂದ ಮಂತ್ರವಾದಿಯ ಹಿಂದೆ ಇರ್ತಕ್ಕಂಥ ಕಾಣದ ಕೈ ಯಾರು ಅನ್ನೋ ಸತ್ಯ ಇಂದು ಜೀವ ಮುಂದೆ ತೆರೆದುಕೊಂಡದ. ಹಾಗಿದ್ರೆ ಇಲ್ಲಿ ಎಲ್ಲರ ಹಿಂದೆ ನಿಜವಾಗ್ಲೂ ಕೂಡ ಆಟ ಆಡ್ತಿದ್ದ ದೇವಿಯ ನಿಜ ರೂಪ ಏನು ಅನ್ನೋ ಸತ್ಯ ಎಲ್ಲರ ಮುಂದೆ ಬಟ್ಟ ಬಯಲಾಗುವ ಸಮಯ ಬಂದತ್ತಾಗಿದೆ. ಹಾಗಾದ್ರೆ ಏನೇನು ನಡೀತಿದೆಯೋ ಎಲ್ಲದರ ಸೂತ್ರಧಾರಿ ನಿಜವಾಗ್ಲೂ ಯಾರು ಅನ್ನೋ ಸತ್ಯದ ಜೊತೆಗೆ ಜೀವ ಅಬ್ಬರಿಸ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ, ರಚನಾ ಮತ್ತೆ ಕೃಷ್ಣ ಎಲ್ರಿಗೂ ಕೂಡ ಕಾಟ ಕೊಡಬೇಕು ಅಂತ ಹೇಳಿ ಮನೆಯವ್ರು ಎಲ್ಲರೂ ಅನ್ಕೊಂಡಿದ್ದಾರೆ. ಆದ್ರೆ ಮನೆಯವ್ರು ಎಲ್ಲರಲ್ಲೂ ಕೂಡ ಒಂದು ರೀತಿಯಾದಂಥ ದುಡ್ಡು, ಆಸ್ತಿ, ಅಂತಸ್ತು ಅನ್ನೋ ಭಾವ ಇದೆ. ರಾಣ ಅಂತೂ ನಿಜವಾಗ್ಲೂ ದೊಡ್ಡ ಒಲ್ಲನ್ನಾಗಿ ಕಾಣ್ತಿದ್ದಾರೆ. ಕಪಿಲ್ ಅವನಿಗೆ ಯಾವಾಗ್ಲೂ ಕೂಡ ಬಲಗೈ ಬಂಟರಾಗಿರ್ತಾರೆ. ಆದ್ರೆ ಇಡೀ ಮನೆಯಲ್ಲಿ ಒಂದು ಒಳ್ಳೆ ಜೀವ ಅಂತ ಅನ್ಸೋದು ಅದು ದೇವಿ ಮಾತ್ರ. ಇಲ್ಲಿ ಜೀವ ಮತ್ತೆ ರಚನಾ ಮನೆಗೆ ಬರೋದಕ್ಕೂ ಕೂಡ ಕಾರಣನೇ ಇಲ್ಲಿ ದೇವಿ. ದೇವಿನೇ ಇಲ್ಲಿ ಜೀವ ಮನೆಗೆ ಬರೋ ರೀತಿ ಮಾಡುದು. ಇಲ್ಲಿ ಜೀವ ಮತ್ತೆ ರಚನಾ ನಿಜವಾಗ್ಲೂ ದೇವಿಯನ್ನ ತುಂಬಾನೇ ನಂಬ್ಕೊಂಡಿದ್ದಾರೆ. ದೇವಿ ಕೂಡ ಎಲ್ಲರ ಮುಂದೆ ತುಂಬಾ ಒಳ್ಳೆಯವಳಾಗಿ ನಾಟಕ ಮಾಡ್ತಿದ್ದಾಳೆ. ಆದ್ರೆ ನಿಜವಾಗ್ಲೂ ಅದು ನಾಟಕನ ನಿಜನ ಅನ್ನೋ ಒಂದು ಪ್ರಶ್ನೆ ಹಾಗೆ ನಮ್ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಇದೆಲ್ಲದ್ರ ಜೊತೆ ಪದ್ಮಜ ಅವರ ಕೇರ್ ಟೇಕರ್ ಕೂಡ ದೇವಿನೇ ಆಗಿದ್ದಾರೆ. ಆದ್ರೆ ಅಲ್ಲಿ ಪದ್ಮಜ ಅವ್ರಿಗೆ ತಂಗಿ ಕನಕಾಂಬರಿನೇ ಇಂಜೆಕ್ಷನ್ ಬೇಡ ಅಂದ್ರು ಕೊಡ್ತಾರೆ. ಜೊತೆಗೆ ತಂಗಿ ಕನಕಾಂಬರಿ ಹೆದರಿಸ್ತಾರೆ. ಮನೆ ಬಿಟ್ಟು ಪದ್ಮಜ ಅವರು ಹೊರಗಡೆ ಹೋಗಿದ್ರು ಅಂದ್ರೆ ಅದಕ್ಕೆ ಕಾರಣ ಕನಕಾಂಬರಿ ಆಗಿದ್ದಾರೆ. ಯಾಕಂದ್ರೆ ಡೋರ್ ಓಪನ್ ಮಾಡಿದ್ದು ಕನಕಾಂಬರಿ, ಬಟ್ ನಾನ್ ಮಾಡಿದ್ದು ಅಂತ ಎಲ್ರು ಯಾರಿಗೂ ಹೇಳ್ಬಾರ್ದು ಅಂತ ಕೂಡ ಹೇಳ್ತಾರೆ. ಪದ್ಮಜ ಅವ್ರಿಗೆ ತುಂಬಾನೇ ಹೆದರ್ಕೊಳ್ತಾರೆ. ಜೊತೆಗೆ ಇಲ್ಲಿ ಮುಚ್ಚಿಟ್ಟು ಬಚ್ಚಿಟ್ಟು ನಿಜವಾಗ್ಲೂ ಪದ್ಮಜ ಏನೋ ಮಾಡ್ತಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ಸೆನ್ಸಿಬಲ್ ಆಗಿದ್ದಾರೆ ಅವರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದಷ್ಟು ಚೀಟಿಗಳನ್ನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಯಾರಿಗೂ ಗೊತ್ತಾಗ್ದಾಗೆ ತಾನು ಕಂಡ ವಿಷಯಗಳನ್ನ, ತಾನು ಅನುಭವಿಸ್ತಿರೋ ವಿಷಯಗಳನ್ನ ಎಲ್ಲವನ್ನೂ ಕೂಡ ಬರ್ದಿಟ್ಟು ಆ ಒಂದು ಹಾಸಿಗೆಯಲ್ಲಿ ತೂತು ಮಾಡಿ ಎಲ್ಲ ಒಂದು ಸ್ಲಿಪ್ಸ್ನ ಕೂಡ ಅದ್ರ ಒಳಗಡೆ ಇಡ್ತಿದ್ದಾರೆ. ಮೊದಲು ನನಗೆ ಇಂಜೆಕ್ಷನ್ ಬೇಕು, ತಲೆ ನೋಯ್ತದೆ ಅನ್ನೋದು, ಮಗದೊಂದು ನಾನಿವತ್ತು ಮಾಧುರಿನ ನೋಡ್ದೆ ಅನ್ನೋದು. ನಿಜವಾಗ್ಲೂ ಮಾಧುರಿ ಯಾರಪ್ಪ? ಜೀವ ಮೊದಲನೇ ಹೆಂಡತಿ ಹೆಸರು. ಹಾಗಾದ್ರೆ ಮಾಧುರಿ ನೋಡ್ದು ಅಂದ್ರೆ ಏನರ್ಥ? ಹಾಗಿದ್ರೆ ನಿಜವಾಗ್ಲೂ ಮಾಧುರಿ ಸತ್ತಿಲ್ವಾ? ಹಾಗಿದ್ರೆ ನಿಜವಾಗ್ಲೂ ಕೂಡ ಜೀವ ಬದುಕಲ್ಲಿ ಇನ್ನೂ ಕೂಡ ಮಾಧುರಿ ಇದ್ದಾರ? ಹಾಗಿದ್ರೆ ಮಾಧುರಿ ಕತೆ ಶುರುವಾಗ್ತದೆ. ಮಾಧುರಿ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಹಾಗಿದ್ರೆ ರಚನಾ ಮತ್ತೆ ಜೀವ ಹತ್ರ ಆಗ್ತಿರೋ ಸಮಯಕ್ಕೆ ಮಾಧುರಿ ಎಂಟ್ರಿ ಆಗೋ ಸಾಧ್ಯತೆ ಇದೆ. ಇದೆಲ್ಲವನ್ನ ಕೂಡ ಬದಿಗಿಟ್ಟು ನೋಡೋದಾದ್ರೆ ಇಲ್ಲಿ ಕೃಷ್ಣ ನಿಜವಾಗ್ಲೂ ಕೂಡ ಬೆಚ್ಚಿ ಬಿದ್ದಿದ್ರು. ಅದಕ್ಕೆ ಕಾರಣ ಒಂದು ಬೊಂಬೆ ಆತ್ಮ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ದೇವಿ ಕೂಡ ಮನೆಯಲ್ಲಿ ನೀವು ಬಂದ್ಮೇಲೆ ಏನೋ ಒಂದು ನೆಗೆಟಿವಿಟಿ ಕಾಣಿಸ್ತದೆ, ಅದೇ ಕಾರಣಕ್ಕೆ ಪಾಸಿಟಿವಿಟಿ ಬರಬೇಕು ಅಂತ ಒಂದು ಪೂಜೆ ಮಾಡಿಸ್ತೀನಿ ಅಂತ ಜೀವ ಹತ್ರ ಹೇಳ್ತಾರೆ. ಆದ್ರೆ ಇಲ್ಲಿ ಜೀವ ಆ ಒಂದು ಪೂಜೆಗೆ ಏನ್ ಮಾಡ್ಬೇಕು, ಒಪ್ಕೋಬೇಕಾ ಬೇಡವಾ ಅಂತ ಗೊತ್ತಾಗೋಕ್ಕೂ ಮುನ್ನ ಮನೆ ಕೆಲಸದವ್ರು ಬಂದದ್ದ. ಇಲ್ಲಿ ನಿಜವಾಗ್ಲೂ ಈ ಒಂದು ಪೂಜೆ ಎಲ್ಲ ಮಾಡ್ಬೇಕಾಗಿರೋದು ಮಂತ್ರವಾದಿ ಬರಬೇಕು, ಇದಕ್ಕೆ ನಾನು ಸ್ವಾಮಿಗಳನ್ನ ಕರೀತೀನಿ ಅಂತ ಹೇಳ್ತಾರೆ. ಇದ್ರ ನಡುವೆ ಆಲ್ರೆಡಿ ರಚನಾಗೆ ಜೀವ ಮತ್ತೆ ರಚನಾ ಮೇಲೆ ಅಟ್ಯಾಕ್ ಮಾಡಿದ್ದು ಒಬ್ಬ ಜೆಂಟ್ಸ್ ಅಲ್ಲ, ಲೇಡೀಸ್ ಅನ್ನೋ ವಿಷಯ ಗೊತ್ತಾಗಿದೆ. ಜೀವ ಹತ್ರ ಕೂಡ ಹೇಳಿದ್ದಾರೆ. ಈ ಒಂದು ವಿಷಯ ಗೊತ್ತಾಗಿದೆ, ಪೊಲೀಸ್ ಅವ್ರ ಹತ್ರ ಕೂಡ ಇನ್ಫಾರ್ಮ್ ಮಾಡಿದ್ದಾರೆ. ಅದ್ರ ಮೇಲೂ ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ಕೂಡ ಮಂತ್ರವಾದಿ ಮನೆಗೆ ಎಂಟ್ರಿ ಕೊಡ್ತಾರೆ. ಮಂತ್ರವಾದಿ ಮನೆಗೆ ಎಂಟ್ರಿ ಕೊಡ್ತಿದ್ದಾಗ ಏನೋ ಇದೆ ಈ ಮನೇಲಿ, ಏನೋ ಇದೆ, ಖಂಡಿತ ಕೆಟ್ಟ ಶಕ್ತಿ ಇದೆ, ಹಾಗೆ ಹೀಗೆ ಅಂತ ಹೇಳಿ ಬೊಬ್ಬರಿಯೋಕೆ ಶುರು ಮಾಡ್ಕೋತಾರೆ. ನಾನು ಈ ಒಂದು ಕೆ ತೆಂಗಿನಕಾಯಿ ಇಟ್ಕೊಂಡು ಎಲ್ರ ಮುಂದೆ ಬರ್ತೀನಿ, ಎಲ್ರ ಮುಂದೆ ಇದು ಸುಮ್ಮನೆ ನಿಂತಿದ್ರೆ ಯಾರ ಮೇಲೂ ಇದಿಲ್ಲ ಅಂತ, ಯಾರ ಹತ್ರ ತಿರುಗುತ್ತೋ ಅವ್ರ ಮೇಲೆ ಶಕ್ತಿ ಆವಾಹನೆ ಆಗಿದೆ ಅಂತ ಒಂದು ಆತ್ಮ ಅಂತ ಹೇಳ್ತಾರೆ. ತದನಂತರ ಈ ಮಗುಗೆ ಕಾಣಿಸ್ಕೊಂಡಿದ್ದು ಅಂತ ಹೇಳಿ ಆ ಒಂದು ಕೆಲಸದವರು ಸ್ವಾಮಿಗಳಿಗೆ ಹೇಳ್ತಿದ್ದಾಗ ಮಂತ್ರವಾದಿ ಹೋಗಿದೆ ಈ ಮಗುನ ಅಂತ ನೋಡಿ ಟೆಸ್ಟ್ ಮಾಡ್ತಾರೆ. ಯಾವುದೇ ರೀತಿಲೂ ಕೂಡ ಈ ಮಗು ಮೇಲೆ ಆ ಶಕ್ತಿ ಕೆಲಸ ಮಾಡಿಲ್ಲ ಅಂತಾರೆ. ನಂತರ ಜೀವ, ರಾಣ, ಕನಕಾಂಬರಿ, ಆ ಹಾಗೆ ಇಲ್ಲಿ ಚಿಕ್ಕಪ್ಪ, ದೇವಿ ಎಲ್ಲರ ಹತ್ರ ಕೂಡ ಹೋಗಿದ್ದ ಆ ಒಂದು ಮಂತ್ರವಾದಿ ತೆಂಗಿನಕಾಯಿನ ಇಟ್ಕೊಂಡು ಬರ್ತಾರೆ. ಯಾರ ಹತ್ರ ಕೂಡ ಕೆಲಸ ಮಾಡಲ್ಲ, ಬಟ್ ರಚನಾ ಹತ್ರ ಬಂದಿದ್ದಾಗೆ ತೆಂಗಿನಕಾಯಿ ತಿರ್ಗೋದಕ್ಕೆ ಶುರು ಮಾಡುತ್ತೆ. ಅಂದಮೇಲೆ ಇವಳು ಮೇ ಈ ಹುಡುಗಿ ಮೇಲೇನೆ ಆ ಒಂದು ಆತ್ಮ ಆವಾಹನೆ ಆಗಿರೋದು, ಈ ಹುಡುಗಿ ಮೈ ಮೇಲೆ ಸೇರ್ಕೊಂಡಿರೋದು, ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಯಾವುದೇ ಕಾರಣಕ್ಕೂ ಇವಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಈ ಮನೆ ಸರ್ವನಾಶ ಆಗತ್ತೆ, ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ ನಿಜವಾಗ್ಲೂ ಅದನ್ನ ನೋಡಿ. ಇಲ್ಲಿ ರಚನಾಗಂತೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ಬಿಡತ್ತೆ. ಹಾಗೆ ರೂಮಿಗೆ ಓಡಿ ಹೋಗ್ಬಿಡ್ತಾರೆ. ನಂತರ ಮಂತ್ರವಾದಿ ಮನೆಯಿಂದ ಹೋಗ್ತಾರೆ. ಈ ಕಡೆ ಜೀವ, ಬಾಲಕೃಷ್ಣ ಎಲ್ಲರೂ ಕೂಡ ರೂಮ್ ಹತ್ರ ಹೋಗ್ತಾರೆ. ಯಾಕೆ ಅಳ್ತಿದ್ರ ಮೇಡಮ್, ಡೋರ್ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ ಜೀವ, ಬಾಲ ಎಲ್ಲರೂ ಕೂಡ. ಇಲ್ಲ, ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಿಜವಾಗ್ಲೂ ಮಂತ್ರವಾದಿ ಹೇಳಿದ ಮಾತು ನಿಜ, ನನ್ನ ಹತ್ರ ಯಾಕೆ ಬಂದು ಆ ರೀತಿ ಆಯ್ತು ತೆಂಗಿನಕಾಯಿ, ಹಾಗಿದ್ರೆ ನನ್ನ ಮೇಲೆ ಆ ಒಂದು ಶಕ್ತಿ ಇದೆ ಅಂತ ಅಲ್ವಾ ಆತ್ಮ ಅಂತ ಹೇಳ್ತಿದ್ರೆ, ಸುಮ್ಮನೆ ಯಾಕೆ ಏನೇನು ಅನ್ಕೋತಾ ಇದ್ದೀರಾ, ಇದೆಲ್ಲ ಗಿಮಿಕ್ಸ್ ಆಗಿರ್ತವೆ, ಸುಮ್ಮನೆ ಯೋಚನೆ ಮಾಡಬೇಡಿ ಅಂತ ಪೂಸೆ ಹೊಡೆದು ಡೋರನ್ನ ಓಪನ್ ಮಾಡಿಸ್ತಾರೆ. ನಂತರ ರಚನಾ ತುಂಬಾ ಅಪ್ಸೆಟ್ ಆಗಿರೋದು ಜೀವಾಗೆ ಗೊತ್ತಾಗುತ್ತೆ. ಹಾಗಾಗಿ ಮಗುನ ಕರ್ಕೊಂಡು ಹೋಗು, ಅಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ ಅಂತ ಸನ್ನೆ ಮಾಡಿ ಬಾಲನ ಕಳಿಸ್ಬಿಡ್ತಾರೆ. ನಂತರ ರಚನಾ ಅವರೇ ಏನ್ ಮಾಡ್ತಿದ್ರ ನೀವು ಅಂದಾಗ, ಇಲ್ಲ ನಿಜ ಅಲ್ವಾ, ಅದು ಯಾಕೆ ನನ್ನ ಹತ್ರನೇ ತಿರುಗ್ತು, ನಿಮ್ಮ ಹತ್ರ ಯಾರ ಹತ್ರ ತಿರುಗ್ಲಿಲ್ಲ, ಅದ್ರ ಅರ್ಥ ನನ್ನ ಹತ್ರನೇ ಏನೋ ಇದೆ ಅಲ್ವಾ, ನನ್ನಿಂದಾನೇ ಏನೋ ತೊಂದರೆ ಆಗ್ತಿದೆ ಅಲ್ವಾ, ನನಗೆ ಗೊತ್ತಾಗ್ದಾಗೆ ಏನೋ ಆಗ್ತದೆ ಅಲ್ವಾ ಅಂತಾನೆ ಹೇಳ್ತಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ ರಚನಾ. ಆ ಟೈಮಲ್ಲಿ ಇಲ್ಲಿ ಜೀವ ಬಂದದ ಒಂದು ತ ಒಂದು ಆ್ಯಪಲ್ನ ಇಟ್ಕೊಂಡು ನೋಡಿ, ಇದೇನು ಮಾಡ್ತಾನೆ ಇಲ್ಲ, ಕೆಲಸನೇ ಮಾಡ್ತಿಲ್ಲ, ಓ ತೆಂಗಿನಕಾಯಿ ಮಾತ್ರ ನಾ ಕಂಡುಹಿಡಿಯೋದು, ಹೌದಾ, ಹಾಗಿದ್ರೆ ನನ್ನ ಹತ್ರ ಏನು ಮಾಡ್ತಿಲ್ಲ, ನಿಮ್ಮ ಹತ್ರ ಏನು ಮಾಡ್ತಿಲ್ಲ, ನೋಡಿ ಇದು ನನ್ನ ಹತ್ರ ಡ್ಯಾನ್ಸ್ ಮಾಡ್ತಿದೆ, ಅಲುಗಾಡ್ತದೆ ಅಂತ ಹೇಳಿ ತಾವೇ ಅಲುಗಾಡ್ಸೋಕೆ ಶುರು ಮಾಡ್ಕೋತಾರೆ ಜೀವ ಆ್ಯಪಲ್ನ. ಇದೆಲ್ಲ ಬೇಡ ಜೀವ, ಈ ಎಲ್ಲ ಗಿಮಿಕ್ ಅಂತ ಹೇಳಿದಾಗ ಇದೇ ಗಿಮಿಕ್ನ ವ್ಯಕ್ತಿ ಕೂಡ ಮಾಡಿದ್ದು, ನಮ್ಮ ಹತ್ರ ಯಾರ ಹತ್ರ ಮಾಡಲಿಲ್ಲ, ನಿಮ್ಮ ಹತ್ರ ಮಾಡಿದ್ರು, ಇದು ಎಲ್ಲದರಿಂದ ಏನೋ ಷಡ್ಯಂತ್ರ ಇದೆ ಅನ್ನಿಸ್ತದೆ, ನೀವು ಯಾಕೆ ಸುಮ್ಮನೆ ಯೋಚನೆ ಮಾಡ್ತಿದ್ರ ಅಂತ ಜೀವ ಹೇಳ್ತಿದ್ರ. ಆದ್ರೂ ಕೂಡ ಯಾಕೆ ನನ್ನ ಮೇಲೆ ಪ್ರಯೋಗ ಆಯಿತು ಅಂತ ಹೇಳಿ ತುಂಬ ಯೋಚನೆ ಮಾಡಿದಾಗ ಇಲ್ಲಿ ರಚನಾನ, ತನ್ನ ಪ್ರೀತಿಯ ಮುದ್ದು ರಚನಾನ ಇಲ್ಲಿ ಜೀವ ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ಒಂದು ಪುಟ್ಟ ಮಗುವನ್ನ ಹೇಗೆ ಸಮಾಧಾನ ಮಾಡ್ತಾರೋ ಅದೇ ರೀತಿಯಲ್ಲಿ ಇಲ್ಲಿ ಜೀವ ತನ್ನ ಪ್ರೀತಿಯ ರಚ್ಚುವನ್ನ ಸಮಾಧಾನ ಮಾಡೋಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಕಣ್ಣಿಗೆ ಕೋರೈಸುವಂತ ಸೀನ್ ಆಗತ್ತು ಈ ಒಂದು ಸನ್ನಿವೇಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಂದು ಹಾಡನ್ನ ಹಾಡಿಸೋದು ಹಾಡೋದ್ರ ಮುಖಾಂತರ ಇಲ್ಲಿ ಜೀವ ತನ್ನ ಮುದ್ದು ಹೆಂಡತಿಯನ್ನ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ರಚ್ಚು ಮತ್ತೆ ಜೀವ ನಡುವೆ ಒಂದು ಬಾಂಡಿಂಗ್ ಬೆಳೀತದೆ. ಇತ್ತ ಕಡೆ ಒಂದು ರೊಮ್ಯಾಂಟಿಕ್ ಸೀನ್ ಕೂಡ ಕ್ರಿಯೇಟ್ ಆಗ್ತದೆ. ಇದೆಲ್ಲದರನ್ನ ಬದಿಗಿಟ್ಟು ನೋಡೋದಾದ್ರೆ ಈ ಕಡೆ ಬಾಲ ಮತ್ತೆ ಜೀವ ಹೊರಗಡೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗ್ಕೂಡ್ದು, ಎಲ್ಲೂ ಕೂಡ ಆಚೆ ಬರಬಾರ್ದು ಅಂತ ಜೀವ ರಚ್ಚು ಮತ್ತೆ ಕೃಷ್ಣಗೂ ಕೂಡ ಹೇಳಿದ್ದಾರೆ. ಇತ್ತ ಕಡೆ ಕನಕಾಂಬರಿ ಅವರು ರೂಮಲ್ಲಿ ಕುತ್ಕೊಂಡು ಒಂದು ಗೆಜ್ಜೆ, ಒಂದು ಭರತನಾಟ್ಯಂ ಡ್ಯಾನ್ಸ್ ಅನ್ನ ಮಾಡ್ಬೇಕಾದ್ರೆ ಇದ್ದಂತ ಗೆಜ್ಜೆಯನ್ನ ನೋಡಿ ಕಣ್ಣನ್ನ ತುಂಬ್ಕೋತಿದ್ದಾರೆ. ಅದೇ ನಡುವೆ ಇಲ್ಲಿ ರಚ್ಚು ಮತ್ತೆ ಕೃಷ್ಣ ಅಲ್ಲಿಗೆ ಬರ್ತಾರೆ. ಬಂದ ತಕ್ಷಣ ಔಸ್ಬಿಡ್ತಾರೆ ಆ ಒಂದು ಗೆಜ್ಜೆಯನ್ನ. ನಂತರ ಇಲ್ಲಿ ದೇವಿ ಇಲ್ವಾ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಗೆಜ್ಜೆ ಅವ್ರಿಗೆ ಕಣ್ಣಿಗೆ ಬೀಳಬಾರ್ದು ಅಂತ ಕೂಡ ಪ್ರಯತ್ನ ಪಡ್ತಿದ್ದಾರೆ. ನಂತರ ನನ್ಗೊಂದು ಕಾಲ್ ಬಂತು, ನಾನು ಹೊರಗಡೆ ಹೋಗಬೇಕು, ನೀವು ಅವಳು ಬಂದ್ಮೇಲೆ ಬನ್ನಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಅದನ್ನ ಒಂದು ಕಬೋರ್ಡಲ್ಲಿ ಬಚ್ಚಿಡ್ತಾರೆ ಕನಕಾಂಬರಿ. ಬಟ್ ಯಾಕೆ ಕನಕಾಂಬರಿ ಬಚ್ಚಿಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಇದೆಲ್ಲದರ ನಡುವೆ ದೇವಿಯ ಒಂದು ಆಟ ಬಯಲಾಗೋ ಸಮಯ ಬಂದದಾಗಿದೆ. ದೇವಿ ಒಂದು ಡ್ಯಾನ್ಸರ್ ಅಂತ ಅನ್ನಿಸ್ತಿದ್ದಾಳೆ, ಮಗಳ ಸತ್ಯವನ್ನೇ ಬಚ್ಚಿಡ್ತಿದ್ದಾರೆ ಕನಕಾಂಬರಿ ಅಂತ ಕೂಡ ಅನ್ನಿಸ್ತದೆ. ಜೊತೆಗೆ ಇತ್ತ ಕಡೆ ಜೀವ ಮತ್ತೆ ರುದ್ರ ಇಬ್ರು ಕೂಡ ಹೊರಗಡೆ, ಸಾರಿ ಬಾಲ ಇಬ್ರು ಕೂಡ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಿದ್ದೇ ತಡ ಅಲ್ಲಿ ಮಂತ್ರವಾದಿಯನ್ನ ಒಂದು ಪ್ಯಾಂಟ್ ಶರ್ಟ್ ವೇಷದಲ್ಲಿ ನೋಡ್ತಿದ್ದಾರೆ. ಅದನ್ನ ನೋಡಿದ ಶಾಕ್ ಆಗಿದೆ. ಈ ಮಂತ್ರವಾದಿ ನಿಂತ್ಕೊಡಿ ಅಂದ ತಕ್ಷಣ ಹೆದರ್ಕೊಂಡು ಹಾಗೆ ಪೇರೆ ಕೇಳ್ತಿದ್ದಾರೆ. ಆ ಮಂತ್ರವಾದಿ ರೌಡಿ ಫೈನಲಿ ಜೀವ ಅವರನ್ನ ಹಿಡಿದು ಅದಕ್ಕಿದ್ದ ಯಾರು ನಿನ್ನನ್ನ ಆ ರೀತಿ ನಾಟಕ ಮಾಡ್ಕೊಂಡು ಬರೋಕೆ ಹೇಳಿದ್ದು ಅಂತ ಮ್ಯಾಡಮ್ ಅಂತಿದ್ದಾರೆ. ಯಾವ ಮ್ಯಾಡಮ್ ಅಂತದಾಗೆ? ಹಾಗಿದ್ರೆ ಮ್ಯಾಡಮ್ ಹೆಸರು ಏನಪ್ಪ? ದೇವಿನ? ಹಾಗಿದ್ರೆ ದೇವಿ ಅನ್ನುವ ಹೆಸರು ಬಾಯ್ ಬಿಟ್ಟೇ ಬಿಡ್ತಾರೆ. ಇದರ ಜೊತೆಗೆ ಜೀವಗೆ ಗೊತ್ತಾಗತ್ತಾ ದೇವಿ ನಿಜವಾದ ಕುತಂತ್ರಿ, ನಾಟಂಕಿ ಆಟ ಆಡ್ತಿರೋ ನಿಜ ವಿಲನ್ ಅನ್ನೋ ಸತ್ಯ ಗೊತ್ತಾಗಿದೆ. ಪೊಲೀಸ್ ಅವರನ್ನ ಎಂಟ್ರಿ ಕೊಡ್ಸದೆ ದೇವಿಯನ್ನ ಅರೆಸ್ಟ್ ಮಾಡಿಸಿ ಬಿಡ್ತಾರೆ ಜೀವ. ಏನಾಗುತ್ತೆ ಮುಂದಿನ.